ಬಿಗ್ ಫೈಟ್ ವಿಶೇಷ ನಾನು ಮತ್ತೆ ಮುಂದುವರಿಸ್ತಾ ಇದ್ದೀನಿ. ಇದು ಇಲ್ಲಿ ಒಂದು ಪಾಯಿಂಟ್ ಬರುತ್ತೆ. ಇಲ್ಲಿ ಈಗ ಆಫ್ ಲೇಟ್ ಪ್ರಿಯಾಂಕ್ ಖರ್ಗೆ ಅವರು ಮಾತಾಡ್ತಾರೆ. ಪ್ರಿಯಾಂಕ್ ಖರ್ಗೆ ಅವರ ಮಾತನ್ನು ನಾವು ಕೇಳಿದ್ರೆ ನಿಜನೇ ಅಲ್ವಾ ಇದು ಅಂತ. ಯಡಿಯೂರಪ್ಪನವರು ಏನಾದರೂ ಅವ್ರನ್ನ ಇಳಿಸ್ಬಿಟ್ರೆ ಅಲ್ಲೋಲ ಕಲ್ಲೋಲ ಆಗಿಬಿಡುತ್ತೆ ಪಾರ್ಟಿ, ಅಂಥ ನಾಯಕ ಇನ್ನೊಬ್ಬ ಸಿಗಲ್ಲ. ಓಕೆ, ವಾಜಪೇಯಿ ಅವರು ಇಲ್ಲವಾಗ್ಬಿಟ್ರೆ, ಅಂಥ ನಾಯಕನ ಇಳಿಸ್ಬಿಟ್ರೆ ಆಮೇಲೆ ಯಾರು BJPಗೆ? ಅಡ್ವಾಣಿ ಅವರು ಇಲ್ಲದೆ BJPಗೆ ಯಾರು? ಈ ಕಡೆ SM Krishna ಅವ್ರಿಗಿಂತ ಇನ್ನೊಬ್ರು ಇದ್ದಾರಾ? ಈ ವಿಷಯಗಳೆಲ್ಲ ಬರುತ್ತಲ್ಲ, ಇದನ್ನೇ ಪ್ರಿಯಾಂಕ್ ಖರ್ಗೆ ಇವತ್ತು ಹೇಳ್ತಾ ಇದ್ದಾರೆ. ಸಿದ್ದರಾಮಯ್ಯನವರು ಇರಲಿ, ಇವತ್ತು ಒಳ್ಳೆ ಲೀಡರ್ ಇದ್ದಾರೆ, ಓಕೆ. ಸಿದ್ದರಾಮಯ್ಯನವ್ರಿಗೆ ಮುಂಚೆನೂ ಕಾಂಗ್ರೆಸ್ ಇತ್ತು, 2 ಡಿಕೆಟ್ಸಿಂದ ಸಿದ್ದರಾಮಯ್ಯನವರು ಪವರ್ಫುಲ್ಲಾಗಿ ಲೀಡ್ ಮಾಡ್ತಿರಬಹುದು, ಸಿದ್ದರಾಮಯ್ಯನವ್ರ ನಂತರನೂ ಕಾಂಗ್ರೆಸ್ ಇರುತ್ತೆ ಅಂತ ಹೇಳಿ.
ಎಸ್,
ಇಂಥ ವಿಚಾರಗಳು ಬಂದಾಗ ಇವತ್ತಿನ ಕಾಲಘಟ್ಟದ ಸತ್ಯನೇ ನಾವು ಇಟ್ಕೊಂಡು ಇದೇ ಪರಮ ಸತ್ಯ, ಇನ್ನೇನೇನೋ ಆಗ್ಬಿಡುತ್ತೆ ಅಂತ ತಿಳ್ಕೊಳ್ಳೋದಿದೆಯಲ್ಲ, ಅದು ತಪ್ಪಾಗ್ಬಿಡುತ್ತಾ ಅಂತ ಇದು.
ಖಂಡಿತವಾಗ್ಲು ಸರ್, ಯಾವುದೇ ಒಂದು ರಾಜಕೀಯ ಪಕ್ಷಕ್ಕವಾಗಲಿ ಏಕ ವ್ಯಕ್ತಿನೇ ಆಗ್ತಾರೆ ಅನ್ನೋದು ಇದಿಲ್ಲ.
ಹ್ಞೂ ಹ್ಞೂ
It has to flow.
ಹ್ಞೂ ಓಕೆ.
ಅದು ಸ್ಟಾಗ್ನೆಂಟ್ ಆಗಬಾರ್ದು, ನದಿ ಥರ ಹರಿತಾನೆ ಇರಬೇಕು. ನಾವು ಕಾಂಗ್ರೆಸ್ಗೆ ಯಾವಾಗಲೂ ಹೇಳ್ತಾ ಇರ್ತಾರೆ ಸಮುದ್ರ ಅಂತ ಅಂದ್ಬಿಟ್ಟು.
ಹ್ಞೂ ಹ್ಞೂ ಹ್ಞೂ
ನಮ್ಮ ಒಂದು ಹೆಂಗಾದ ಪಕ್ಷ BJPಗೆ ಹರಿತಾ ಇರೋ ನೀರ್ದಂತ ಹೇಳ್ತಾರೆ. It's moving, it's not stopping ಅಂತ.
ಹ್ಞೂ
ಸೊ ಆದರೆ ಎಲ್ಲಿ ಮುಖ್ಯ ಅನ್ನೋದು ನಡೆಯುತ್ತೆ, ಯಾವುದು ಮುಖ್ಯ ಅನ್ನೋದು ನಡೆಯುತ್ತೆ, ಯಾವ ಒಂದು ಸೈದ್ಧಾಂತಿಕ ನೆಲೆ ಮೇಲೆ ನೀವು ನಿಂತಿದ್ದೀರಾ ಅಂತ ಗೊತ್ತಾಗುತ್ತೆ.
ಓಕೆ. ಹ್ಞೂ ಹ್ಞೂ
ಅಲ್ಲಿ ಕುಟುಂಬದ ಒಂದು ಇದು ನಡೀತಾ ಇದೆ ರಾಷ್ಟ್ರ ಮಟ್ಟದಲ್ಲಿ ಅನ್ನೋದು.
ಹ್ಞೂ ಹ್ಞೂ
ಅದೇ ಕುಟುಂಬನೇ ಹೈಕಮಾಂಡ್. ನಾವು ಅವಾಗಿಂದ ಸುಮಾರು ಸತಿ ಡಿಸ್ಕಸ್ ಮಾಡಿದ್ವಿ ಸರ್, ಇದುವರೆಗೂ ಗೊತ್ತಾಗ್ಲಿಲ್ಲ AICC ಹೈಕಮಾಂಡ ಇಲ್ಲ ಯಾರು ಕುಟುಂಬ ಹೈಕಮಾಂಡ ಅಂತ ಅವರೇ ಡಿಸೈಡ್ ಮಾಡಬೇಕಾಗುತ್ತೆ ಒಂದರಲ್ಲಿ.
ಹ್ಞೂ ಓಕೆ. ಹ್ಞೂ
ನಮ್ಮಲ್ಲಿ ಅದಕ್ಕೆ ಪಾರ್ಲಿಮೆಂಟ್ರಿ ಬೋರ್ಡ್ ಹೈಕಮಾಂಡ್ ಅಂತ ಅಂದ್ಬಿಟ್ಟು. ಇಲ್ಲಿ ಯಾವ ವ್ಯಕ್ತಿಯಿಂದ ಒಂದು ಪಕ್ಷ ನಿಂತೋಗ್ಬಿಡುತ್ತೆ, ಪಕ್ಷ ಮುಂದಕ್ಕೆ ಹೋಗಲ್ಲ ಅನ್ನೋದು ಯಾವುದು ಅದು ಅದು it's A ಭ್ರಾಂತ. ಹೌದು, ಯಾರು ಇದ it will move forward.
ಹ್ಞೂ
ಅದು ಯಾರೇ ಆಗಿರ್ಬೋದು, ಎಷ್ಟೇ ದೊಡ್ಡ ವ್ಯಕ್ತಿ ಆಗಿರ್ಬೋದು, ಎಷ್ಟೇ ಇದಾಗಿರ್ಬೋದು, ಆ ಥರ ತಿಳ್ಕೊಳ್ಳೋದು ನನ್ನಿಂದನೇ ಅಂತ ತಿಳ್ಕೊಳ್ಳುವಂಥದ್ದು that's a downfall of that. ಯಾವುದೇ ಅದು ಪಾರ್ಟಿ ಆಗ್ಬೋದು, ಅದು ಸಂಘಟನೆ ಆಗ್ಬೋದು, ವ್ಯಕ್ತಿ ಆಗ್ಬೋದು, ನನ್ನಿಂದನೇ ಅಂತ ಹೋದಾಗ ಇಲ್ಲ, ಅದು ಸಂಘಟಿತ ಹೋರಾಟ ಆಗುತ್ತೆ, ಕಲೆಕ್ಟಿವ್ ರೆಸ್ಪಾನ್ಸಿಬಿಲಿಟೀಸ್ ಆಗುತ್ತೆ. ಕಲೆಕ್ಟಿವ್ ರೆಸ್ಪಾನ್ಸಿಬಿಲಿಟೀಸ್ ಆದಾಗ everybody should own the responsibility and accountability ಥರ. ಇಲ್ಲಿ ಇವಾಗ ರೆಸ್ಪಾನ್ಸಿಬಿಲಿಟಿ ಅಕೌಂಟಬಿಲಿಟಿ ಯಾರು, who is response sir, ಇವಾಗ who is responsible and who is accountable, the fight ಏನ್ ಕಾಂಗ್ರೆಸ್ ನಡೀತಾ ಇದೆ, who is responsible and who is accountable
ರಾಜಕಾರಣದಲ್ಲಿ ಆಸೆ ಅನ್ನೋದು ಸ್ವಾಭಾವಿಕ ಅಲ್ವಾ?
ಇರುತ್ತೆ ಸರ್. ಅದಲ್ಲಿ ಇರ್ಬೇಕಾದಾಗ ನೀವು ಜನರಿಂದ
ಈಗ ಯದುಕುಮಾರ್ಗೆ ಒಂದು ಶಾಸಕ ಆಗಬೇಕು ಅಂತ ಅನ್ಸಲ್ಲ, ಶಾಸಕ ಆಗಿರ್ತಕ್ಕಂಥ ಒಬ್ಬ ವ್ಯಕ್ತಿಗೆ ಸಚಿವನಾಗಬೇಕು ಅನ್ಸಲ್ಲ, ಸಚಿವನಾಗಬೇಕು ಅಂತ ಇರ್ತಕ್ಕಂಥ ವ್ಯಕ್ತಿಗೆ ಮುಖ್ಯಮಂತ್ರಿ ಆಗಬೇಕು ಅಂತ ಅನ್ಸಲ್ವಾ? ತಪ್ಪಾಗ್ಬಿಡುತ್ತಾ ರಾಜಕಾರಣದಲ್ಲಿ?
ಒಬ್ಬ
ಯಾರು ಸನ್ಯಾಸ ದೀಕ್ಷೆ ತಗೊಂಡಂತೂ ಪಾರ್ಟಿಗೆ ಮೆಂಬರ್ಶಿಪ್ ತಗೊಂಡಿಲ್ವಲ್ಲ?
ಎಲ್ಲರಿಗೂ ಆಸೆ ಇರುತ್ತೆ ಸರ್ ಅದಲ್ಲಿ. ಆದ್ರೆ ನೀವು ಜನರಿಂದ ಆರಿಸಿ ಬಂದಾದ ಮೇಲೆ ನೀವು ಬರೀ ಪಕ್ಷದ ಸ್ವತ್ತಾಗಲ್ಲ, ನೀವು ರಾಜ್ಯದ ಸ್ವತ್ತಾಗ್ತೀರಾ.
ಹ್ಞೂ ಓಕೆ.
ರಾಜ್ಯದ ಜನ ನಿಮ್ಮನ್ನ ಆಯ್ಕೆ ಮಾಡಿದ್ದಾರೆ.
ಹ್ಞೂ
ರಾಜ್ಯದ ಜನ ಆಯ್ಕೆ ಮಾಡಿರ್ಬೇಕಾದಾಗ ರಾಜ್ಯದ ಜನ ಏನ್ ಬಯಸ್ತಾರೆ
ಅವ್ರು ಇವತ್ತಿಗೂ ಹೇಳ್ತಾರೆ, ಇಂಟರ್ನಲ್ಲಿ ಮಾತಾಡ್ಕೋತಾ ಇದ್ದೀವಿ ರೀ, ಮುಖ್ಯಮಂತ್ರಿ ಯಾರಾಗಬೇಕು, ನಾವು ಎಲಿಜಿಬಲ್ ಇದ್ದೀವಿ, ಇಂಟರ್ನಲ್ಲಿ ನಮ್ಮ ವಿಚಾರ, ಅದಕ್ಕೆ ನೀವು ಹೈಪ್ ಕೊಟ್ಟರೆ ನಾವೇನು ಮಾಡೋಣ ಅಂತಾರೆ ಅವರು.
ಸರ್? ಇದು KPCC ಹುದ್ದೆ ಬಗ್ಗೆ ಜಗಳ ಆಡ್ತಾ ಇದ್ರೆ we don't mind, means we are not ಏನ್ ಬೇಕಾದ್ರೂ ಇದು ಮಾಡ್ಲಿ.
okay okay. ಹ್ಞೂ ಹ್ಞೂ 4 ಗೋಡೆ ನಡುವೆ ನಮ್ಮ ಒಪ್ಪಂದ ಆಗಿತ್ತು, ಮಾತಾಡ್ತಾ ಇದ್ದೀವಿ.
It is not KPCC president.
4 ಗೋಡೆ ಡೆಲ್ಲಿಲಿ ಒಪ್ಪಂದ ಆಗಿತ್ತು, ಬಂಗಾರದ ಬಾಕ್ಸಲ್ಲಿ ಓಟ್ಗಳು ಹಾಕಿದ್ರು, ಅದನ್ನು ಇಟ್ಕೊಂಡು ನಾವು ಮಾತಾಡಿದ್ದೀವಿ. ಅದನ್ನ ನಿಮ್ಮ ಹತ್ರ ಡಿಸ್ಕ್ಲೋಸ್ ಮಾಡೋಕೆ I cannot disclose those things ಅಂತ ಹೇಳಿ.
ನೀವು ಐದಾರು ಜನದ ಜೊತೆ ವ್ಯಾಪಾರ ಮಾಡುವಂಥದ್ದು ನೀವು ಡಿಸ್ಕಸ್ ಮಾಡಿದ್ರೆ ಇಲ್ಲಿ 7 ಕೋಟಿ ಜನ ನಿಮ್ನ ಯಾರು ಕಳ್ಸಿದಾರಲ್ಲ, that is accountability
ಹ್ಞೂ ಓಕೆ. ಅಲ್ಲ, ನೀವು ವ್ಯಾಪಾರ ಅಂತೀರ, ಅವ್ರ ಅಧಿಕಾರ ಅಂತಾರೆ. ಇದು ನಿಮ್ಗೆ ವ್ಯಾಪಾರ, ಅವ್ರ ಅಧಿಕಾರ ಅಂತಾರೆ.
sir. Sir, ನಾವು ಅಕೌಂಟ್ ಸರ್, ಜನ ಕೇಳ್ತಾ ಇರೋದು ಮೀನ್ಸ್ your account, ನಿಮ್ಮ ಸರ್ಕಾರ, we accountable to the people, so reply to the people ಅಂತ ಕೇಳ್ತಾ ಇರೋಂಥದ್ದು.
ಅಧಿಕಾರ ಯಾರು ತಗೋಬೇಕಪ್ಪ ಅಂತ? ಹಾಂ, okay. ಹ್ಞೂ
ಆ ಪೀಪಲ್ಗೆ ಏನ್ ಇದೈತೆ ಕ್ರೆಡಿಬಿಲಿಟಿ ಅನ್ನೋದು ನಮ್ಗೆ ವಿರೋಧ ಪಕ್ಷ ಕೊಟ್ಟಿರ್ಬೇಕಾದಾಗ, ಆಸ್ ಅ ಕ್ರೆಡಿಬಲ್ ವಿರೋಧ ಪಕ್ಷವಾಗಿ ನಾವು ಜನರ ಒಂದು ವಾಯ್ಸ್ ಅನ್ನು ಕೇಳ್ತಾ ಇದ್ದೀವಿ, spell out to the people ಅಂತ.
ಹ್ಞೂ ಫೈನ್. ಈಗ ಇನ್ನೊಂದು ಈಗ ನನಗೆ ಕೇಶವ್ ಅವರೇ, ಯಾವುದೇ ಜಗತ್ತಲ್ಲಿ ಅಂದರೆ ನಾವು ಒಂದು ಹೋರಾಟಗಳು ಅನ್ನೋ ಒಂದು ವಿಚಾರ ಬಂದಾಗ ಅಥವಾ ನಾಯಕತ್ವ ಅಂತ ಬಂದಾಗ ಚುನಾವಣೆ ವ್ಯವಸ್ಥೆಗಿಂತ ಮುಂಚೆ ನಾವು ಚೆಕ್ ಮಾಡ್ಕೊಂಬಿಟ್ಟಾಗ ನಾಯಕ ಬಲಿಷ್ಠನಾಗಿರಬೇಕು, ನಾಯಕತ್ವದ ಗುಣಗಳಿರಬೇಕು, ಅವನ ಮಾತಿಗೆ ದೊಡ್ಡ ಸೈನ್ಯವೇ ಬರುವಂತಿರಬೇಕು, ಚಾಕಚಕ್ಯತೆ ಇರಬೇಕು, ಅವನಿಗೆ ಬಲಶಾಲಿಯಾಗಿರಬೇಕು, ರಣತಂತ್ರ ಹೆಣೆಯುವವನಿರಬೇಕು, ಇದೆಲ್ಲ ಇರ್ತಾಯಿತ್ತು. ಚುನಾವಣೆ ಬಂದಮೇಲೆ ಬಹುಮತವೇ ನಾಯಕತ್ವ. ಯಾರಿಗೆ ಜಾಸ್ತಿ ಅದು ಜಾತಿಯಿಂದ ಹಾಕ್ತಾರೋ, ವ್ಯಕ್ತಿತ್ವ ನೋಡಿ ಹಾಕ್ತಾರೋ, ಪ್ರಾಂತ್ಯ ಅಂತ ಹಾಕ್ತಾರೋ, ಅಥವಾ ಹಣ ಅಂತ ಹಾಕ್ತಾರೋ, ಬೇರೆ ವಿಚಾರಗಳು. ಸೊ ಇಂಥ ವಿಚಾರಗಳಲ್ಲಿ ನಮಗೆ ಈ CM ಬೇಡ, ನಮಗೆ ಇನ್ನೊಬ್ಬರು CM ಬೇಕು ಅನ್ನೋ ಒಂದು ವಾದ ಪಕ್ಷದ ಒಳಗಡೆ ಹುಟ್ಟಬೇಕಾ, ಇಬ್ಬರು ವ್ಯಕ್ತಿಗಳ ನಡುವೆ ಹುಟ್ಟಬೇಕಾಗತ್ತಾ, ಅಥವಾ ಜನಾಂದೋಲನವಾಗಿ ಈ CM ಬೇಡರಿ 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 ಅನ್ನೋದು ಜನಗಳಿಂದನೇ ಉದ್ಭವ ಆಗಬೇಕಾ ಅಂತ?
ಅಲ್ಲ, ಜನಗಳಿಂದ ಉದ್ಭವ ಆದರೆ ಚೆನ್ನಾಗಿರುತ್ತೆ. ಆದರೆ ಇವತ್ತಿನ ಪರಿಸ್ಥಿತಿಯಲ್ಲಿ ಆ ವ್ಯವಸ್ಥೆಯಲ್ಲಿ ಆ ಅವಕಾಶಗಳಿಲ್ಲ. ಹಾಗಾಗಿ ಇವರು ಈ ಆಟ ಆಟ ಆಡ್ತಿದ್ದಾರೆ, ಇದು ಆಟ ಆಡ್ತಿದ್ದಾರೆ.
ರೋಟಿ ಕಪಡ ಮಕಾನಲ್ಲಿ ಜನ ಬ್ಯುಸಿ. ಓಕೆ,
ಮತ್ತು ಇನ್ನೊಂದು, ಇವತ್ತು ಪ್ರಿಯಾಂಕ್ ಖರ್ಗೆ ಅವ್ರು ಹೇಳ್ತಿದ್ರು ಸಿದ್ದರಾಮಯ್ಯ ಅವರು ಹಿಂದೇನು ಇತ್ತು, ಅದಾದ್ಮೇಲೆ ಇತ್ತು ಅಂತ.
ಪಾರ್ಟಿ ಇತ್ತು.
ಇಲ್ಲಿ ಇನ್ನೊಂದು ಅವ್ರು ಕಂಡೆಮ್ ಆದ್ರೂ ನೋಡಿ, ಈ ಹಿಂದೆ ಬರ್ತಾ ಇದ್ದ ಒಂದು ಮಾತು ಇಲ್ಲಿ ಮತ್ತೆ ಪ್ರಸ್ತುತ ಆಗುತ್ತೆ.
ಅವ್ರು ಸಿದ್ದರಾಮಯ್ಯ ಕಂಡಮ್ ಏನು ಮಾಡಿಲ್ಲ ಅವರು. 20 ವರ್ಷದಿಂದ ಅವರಿದ್ದಾರೆ.
ಏನಂತಂದರೆ, ಇಲ್ಲಿ ಇದನ್ನ ಇನ್ನೊಂದು ಆಯಾಮದಲ್ಲಿ ನೋಡ್ಬೋದು. ವಲಸಿಗ ಕಾಂಗ್ರೆಸ್ರು, ಮೂಲ ಕಾಂಗ್ರೆಸ್ಸಿಗರು ಅನ್ನೋ ಒಂದು ಆಯಾಮದಲ್ಲಿ ನೋಡ್ಬೇಕಾಗತ್ತೆ.
ಮೂಲ ಕಾಂಗ್ರೆಸ್, ಕರೆಕ್ಟ್. ಹ್ಞೂ
ಅವ್ರು ಎಲ್ಲಿಂದನೋ ಬಂದರು, ನಾವು ಕಾಂಗ್ರೆಸ್ಸಲ್ಲೇ ದುಡಿತಾ ಇರೋರು, ಏನೋ ಅಧಿಕ CM ಆಗಿಲ್ಲಲ್ಲ ಅನ್ನೋ ಒಂದು ದಾಟಿಯಲ್ಲೂ ಅವ್ರು ಹೇಳಿದ್ದಾರೆ. ಅದನ್ನು ಗಮನಿಸ್ಬೇಕಾಗತ್ತೆ.
ಹ್ಞೂ
ಮತ್ತು ಈ ಕಾಂಗ್ರೆಸ್ನಲ್ಲಿ ಇವತ್ತಿನ ದಿವಸ ಹೈಕಮಾಂಡಲ್ಲೂ ಒಂದು ಸಮಸ್ಯೆ ಏನಾಗಿದೆ ಅಂದರೆ, ಸಿದ್ದರಾಮಯ್ಯ ಅವರೆಲ್ಲ ಒಂದು ಕಡೆ ಅಹಿಂದ ನಾಯಕ ಅಂತೇಳಿ ಗುರುತಿಸ್ಕೊಂಡವರು, ಎಲ್ಲೋ ನಮಗೆ ಆ ಒಂದು ಜಾತಿ ಓಟುಗಳು ಅವರಿಂದನೇ ಬರುತ್ತೆ ಅನ್ನೋ ಒಂದು ಭಾವನೆ ಇದೆ ಅವ್ರ ಹತ್ರ.
ಹ್ಞೂ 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 ಹ್ಞೂ
ಈ ಹಿಂದೆನೂ ಅಷ್ಟೇ, ಈ ವೀರೇಂದ್ರ ಪಾಟೀಲ್ ಅವ್ರನ್ನ ಇಳಿಸಿದ್ದಾಗ ಆವಾಗ ದೂರ ಆಗಿದ್ದು ಲಿಂಗಾಯತರು ಇನ್ನೂ ಅಷ್ಟು ಕಾಂಗ್ರೆಸ್ ಕಡೆ ಬರಲಿಕ್ಕೆ ಇದುವರೆಗೂ ಸಾಧ್ಯ ಆಗಿಲ್ಲ.
ಹ್ಞೂ
ಇಲ್ಲಿ ಇವ್ರನ್ನೆಲ್ಲಾದರೂ ನಾವು ಬದಲಾವಣೆ ಮಾಡಿಬಿಟ್ರೆ ಎಲ್ಲಿ ಈ ಕುರುಬರು ಓಟುಗಳು ಅಥವಾ ಮುಸ್ಲಿಮ್ಸ್ ಈ ದಲಿತರ ಓಟುಗಳು ನಮ್ಮಿಂದ ದೂರ ಆಗ್ತಾವ ಅನ್ನೋ ಒಂದು ಭಯನೂ ಅವ್ರು ಕಾಡ್ತಾ ಇದೆ.
ಹ್ಞೂ ಹ್ಞೂ
ಈ ಇನ್ನೊಂದು DK Shivakumar ಎಷ್ಟೇ ಒಂದು ಆರ್ಗನೈಸಿಂಗ್ ಕೆಪಾಸಿಟಿ ಇದ್ರೂ, ಪಕ್ಷನ ಮುನ್ನಡೆಸ್ತಾ ಇದ್ರು, ಆದರೆ ಅವರು ಮಾಸ್ ಲೀಡರ್ ಅಂತ ಇಡೀ ರಾಜ್ಯದಲ್ಲಿ ಅಷ್ಟು ಹೆಸರುವಾಸಿ ಪಡೆದವರಲ್ಲ.
ಹ್ಞೂ ಹ್ಞೂ ಓಕೆ.
ಅಥವಾ ಕೆಲವು ಒಕ್ಕಲಿಗರಲ್ಲಿ ಒಕ್ಕಲಿಗ ಲೀಡರ್ ಅಂತ ಪ್ರತಿಬಿಂಬಿಸ್ಕೊಂಡಿದ್ದಾರೆ. ಆಗ ನಾವು ಹಂಗೆ ಒಕ್ಕಲಿಗರ ಲೀಡರ್ ಅಂತ ಹೋದರೆ ಈ ಹಳೆ ಮೈಸೂರು ಭಾಗದಲ್ಲಿ ಕುಮಾರಸ್ವಾಮಿ ಅವರು, ದೇವೇಗೌಡರು ಅವ್ರದ್ದೇ ಆದ ಒಂದು ಛಾಪನ್ನು ಇಟ್ಕೊಂಡಿದ್ದಾರೆ. ಹಾಗಾಗಿ ಬರೀ ಒಂದು ಒಕ್ಕಲಿಗರನ್ನೇ ನಾವು ಡಿಪೆಂಡ್ ಆಗಿ ಹೋದ್ರೆ ಸಮಸ್ಯೆ.